ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಎಂದಿನಂತೆ ಇವತ್ತು ಇನ್ನೊಂದು ಕಗ್ಗ ತಗೊಂಡು ನಿಮ್ಮ ಎದುರಿಗೆ ಬಂದೀನ್ರಿ. ಆ ಕಗ್ಗದೊಳಗ DVG ಅವರು ಮನುಷ್ಯನ ಹೊಟ್ಟೆ ಕಿಚ್ಚಿನ ಬಗ್ಗೆ, ಮನುಷ್ಯನ ಸಹಜವಾದಂತಹ ಗುಣ ಹೊಟ್ಟೆ ಕಿಚ್ಚು, ಆ ಹೊಟ್ಟೆ ಕಿಚ್ಚು ಮನುಷ್ಯನೊಳಗ ಯಾವ ಥರ ಇರ್ತದ, ಆಮೇಲೆ ಅದರಿಂದ ಏನೇನು ಸಮಸ್ಯೆಗಳಾಗ್ತವ ಅಥವಾ ಮನುಷ್ಯನ ಹೊಟ್ಟೆ ಕಿಚ್ಚು ಹೆಂಗಿರ್ತದ ಅನ್ನೋದನ್ನ ಭಾರಿ ಸುಂದರವಾಗಿ ಈ ನಾಲ್ಕು ಸಾಲೊಳಗ DVG ಅವ್ರು ಹೇಳಾರ್ರಿ. ಆ ಕಗ್ಗವನ್ನ ನೋಡೋಣ. ಆ ಕಗ್ಗ ಹಿಂಗದ್ರಿ: ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ವಿಧಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೋಳ್, ಹೊಟ್ಟೆ ತುಂಬಿದ ತೋಳ ಮಲಗೀತು ನೀಂ ಪೆರರದಿಟ್ಟಿಸುತ ಕರುಬುವೆಯೋ ಮಂಕುತಿಮ್ಮ. ನೋಡ್ರಿ, ಅದ್ಭುತವಾದಂತಹ ನಾಲ್ಕು ಸಾಲೊಳಗ ಹೊಟ್ಟೆ ಕಿಚ್ಚಿನ ಬಗ್ಗೆ ನೋಡ್ರಿ, ಶಬ್ದನೇ ಎಷ್ಟು ಭಾರಿ ಚಂದದ ನೋಡ್ರಿ. ಹೊಟ್ಟೆ ಕಿಚ್ಚು, ಹೊಟ್ಟೆಯೊಳಗಿನ ಕಿಚ್ಚು ಅಂದ್ರೆ ಇನ್ನೊಬ್ಬರನ್ನ ಕಂಡು ಕರುಬುವುದು, ಇನ್ನೊಬ್ಬರನ್ನ ಕಂಡು ಹಲುಬುವುದು, ಇನ್ನೊಬ್ಬರನ್ನ ಕಂಡ್ರೆ ಆಗದೇ ಇರೋದು, ಅಂಥ ಗುಣ ಮನುಷ್ಯನಲ್ಲಿ ಎಷ್ಟದ ಅನ್ನೋದನ್ನ DVG ಅವರ ಈ ಮಂಕುತಿಮ್ಮನ ಕಗ್ಗ ಭಾರಿ ಚಂದಾಗಿ ವರ್ಣಿಸ್ತಾರ್ರಿ. ಆಮೇಲೆ ಒಂಥರ ಎಲ್ಲರಿಗೂ, ಎಲ್ಲ ಮನುಷ್ಯರಿಗೂ ಒಂಥರ ಚಾಟಿ ಏಟು ಇದು. ಆಮೇಲೆ ಬುದ್ಧಿ ಮಾತು ಕೂಡ ಹೌದು, ಚಾಟಿ ಏಟು ಕೂಡ ಹೌದು. ಇಂಥ ಹೊಟ್ಟೆ ಕಿಚ್ಚನ್ನ ಬಿಡ್ರಿ ಅಂತಂದು ಹೇಳಿ. ಆಮೇಲೆ ಈ ಕಗ್ಗದೊಳಗ ನನಗಿಷ್ಟವಾದಂತಹ ಸಾಲು, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೋಳ್. ನೋಡ್ರಿ, ಹೊಟ್ಟೆ ಕಿಚ್ಚಿನ ಕಿಡಿಯನ್ನ ನೆಟ್ಟು ಬಿಟ್ಟಾನಂತ್ರಿ ಮನುಷ್ಯನೊಳಗ. ಈ ಕಗ್ಗದ ಭಾವಾರ್ಥವನ್ನು ವಿಸ್ತರಿಸ್ತಾ ಹೋಗೋದಾದ್ರೆ, ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ವಿಧಿ. ನೋಡ್ರಿ, ಅಂದ್ರೆ ಹೊಟ್ಟೆಯೊಂದರ ರಗಳೆ, ನಾವೆಲ್ಲರೂ ದಾಸರು ಹೇಳಿದಂಗೆ ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಏಣು ಬಟ್ಟೆಗಾಗಿ ಅಂತಂದು ಹೇಳಿ ನಾವೆಲ್ಲ ದುಡಿತಿರೋದು, ನಾವೆಲ್ಲ ಕೆಲಸ ಮಾಡ್ತಿರೋದು ಹೊಟ್ಟೆ ಸಲುವಾಗಿರಿ. ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ವಿಧಿ ಅಂದ್ರೆ ಈ ವಿಧಿ ಅಥವಾ ದೇವರು ಮತ್ತೊಂದು ವಿಧಿ ಅನ್ನೋದು ಏನದಲ್ರಿ, ಹೊಟ್ಟೆಯೊಂದರ ರಗಳೆ ಸಾಲದೆಂದೇನೋ ಅಂದ್ರೆ ಹೊಟ್ಟೆ ರಗಳೆ ಒಂದ್ ಸಾಲದು ಅಂದ್ರೆ ಹೊಟ್ಟೆಗೆ ಏನೋ ಒಂದು ಆಹಾರ ಹಾಕಬೇಕು, ಹೊಟ್ಟೆಗಾಗಿ ಏನೋ ನಾವು ಸಂಪಾದನೆ ಮಾಡ್ಬೇಕು, ಜೀವನ ಸಲುವಾಗಿ ಅಂದ್ರ ಬದುಕ್ಲಿಕ್ಕೆ ಏನೋ ಸಂಪಾದನೆ ಮಾಡ್ಬೇಕು, ಅದೊಂದರ ರಗಳೆ ಸಾಲದು ಅಂತ ಏನೋ ಮತ್ತೊಂದಷ್ಟು ಬೇರೆ ಬೇರೆ ವಿಷಯಗಳನ್ನ ನಮ್ಮ ಮನುಷ್ಯನ ತಲೆಯೊಳಗ ಅಥವಾ ಮನುಷ್ಯನ ಮನಸ್ಸಿನೊಳಗ ದೇವ್ರು ಇಟ್ಟು ಬಿಟ್ಟಾನಂತ್ರಿ. ಅಥವಾ ವಿಧಿ ಅನ್ನೋದು ಏನದ ಅದನ್ನ ಅದು ನಮ್ಮ ಮನುಷ್ಯನಲ್ಲಿ ಮತ್ತಿನ್ನು ಬೇರೆ ಬೇರೆ ವಿಷಯಗಳನ್ನ ಇಟ್ಟುಬಿಟ್ಟದಂತ್ರಿ. ಅಂದ್ರೆ ಹೊಟ್ಟೆ ರಗಳೆ ಮಾತ್ರ ಸಾಲದು ಏನೋ ಅಂದ್ರೆ ಹೊಟ್ಟೆ ರಗಳೆನೇ ಬೇಕಾದಷ್ಟು ದೊಡ್ಡದಾಗ್ಯದ, ಅಂದ್ರೆ ಜೀವನ ನಡೆಸ್ಲಿಕ್ಕೆ ಏನು ಬೇಕೋ ಅದನ್ನ ಸಂಪಾದನೆ ಮಾಡಿ ನಮ್ಮ ಹೊಟ್ಟೆ ತುಂಬಿಸಿಕೊಳ್ಳೋದೇ ಬಹಳ ದೊಡ್ಡದಾಗ್ಯದ. ಇನ್ನ ಆ ಒಂದು ಕಷ್ಟ, ಆ ಪರಿಪಾಟ್ಲಿನ ಜೊತೆಗೆ ಮತ್ತಿನ್ನೂ ಬೇರೆ ಬೇರೆ ವಿಷಯಗಳು ಬಂದು ಸೇರ್ಕೊಂಡ್ಬಿಟ್ಟಾವಂತ್ರಿ ಮನುಷ್ಯನ ಜೀವನದೊಳಗ. ಅದೇನಂದ್ರ ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೋಳ್. ಹೊಟ್ಟೆ ಒಂದರ ರಗಳೆ ಸಾಕಾಗಂಗಿಲ್ಲ ಅಂತಂದೇಳಿ ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೋಳ್. ಹೊಟ್ಟೆ ಕಿಚ್ಚು ಅಂತಕ್ಕಂಥ ಕಿಡಿಯನ್ನ ಮನುಷ್ಯನಲ್ಲಿ ನೆಟ್ಟು ಬಿಟ್ಟಾನಂತ್ರಿ. ಯಾವುದು ಮನುಷ್ಯನೊಳಗ ಹೊಟ್ಟೆ ಕಿಚ್ಚಿನ ಕಿಡಿಯನ್ನ ಯಾರು ನೆಟ್ಟಾರಂತಂದ್ರ ವಿಧಿ.
ವಿಧಿ ಹೊಟ್ಟೆ ಕಿಚ್ಚಿನ ಕಿಡಿಯನ್ನ ಮನುಷ್ಯನೊಳಗೆ ನೆಟ್ಟು ಬಿಟ್ಟಾನಂತ್ರಿ. ಹಂಗಾಗಿ ಇನ್ನು ಮುಂದಿನ ಸಾಲಂದ್ರೆ, ಹೊಟ್ಟೆ ತುಂಬಿದ ತೋಳ ಮಲಗೀತು ನೀಂ ಪೆರರ ದಿಟ್ಟಿಸುತ ಕರುಬುವೆಯೋ ಮಂಕುತಿಮ್ಮ. ತೋಳ ಒಂದು ಹೊಟ್ಟೆಬಾಕ ಪ್ರಾಣಿ. ಅಂದ್ರ ಹಸಿವು, ಆಮೇಲೆ ಏನಾರು ಅಂದ್ರೆ ಏನಾರು ಸಿಕ್ಕರೆ ಸಾಕು ತಿಂದು ಮುಗಿಸ್ಬಿಡ್ಬೇಕು ಅನ್ನುವಂಥ ಒಂದು ಪ್ರಾಣಿ ತೋಳ. ಹೊಟ್ಟೆ ತುಂಬಿದ ತೋಳ ಮಲಗೀತು ನೋಡ್ರಿ, ಅಂಥ ಒಂದು ಕಾಡು ಮೃಗ ತೋಳ. ಅದಕ್ಕೇನು ಬುದ್ಧಿ, ಅದೇನು ಬುದ್ಧಿಜೀವಿ ಅಲ್ಲ, ಅದಕ್ಕೇನು ಬುದ್ಧಿ ಇಲ್ಲ, ತಿಳುವಳಿಕೆ ಇಲ್ಲ, ಏನೂ ಇಲ್ಲ ಅಂಥದ್ದು. ಅದು ಸಹ ಹೊಟ್ಟೆ ತುಂಬಿದ ತೋಳ ಮಲಗೀತು. ಒಂದ್ಸಲ ಅದ್ರ ಹೊಟ್ಟೆ ತುಂಬಿತಂದ್ರೆ ಅದು ಸಹಿತ ಮಕ್ಕೋತದ್ರಿ. ಅದೇನು ಆಮೇಲೆ ಯಾರಿಗೂ ತೊಂದರೆನೂ ಕೊಡ್ಲಿಕ್ಕೆ ಹೋಗಂಗಿಲ್ಲ, ಅಥವಾ ಇನ್ನೊಬ್ರಿಗೆ ಇನ್ನೊಂದು ಯಾವ್ದೋ ಪ್ರಾಣಿ ಮೇಲೆ ದಾಳಿ ಮಾಡಿ ಅದನ್ನೇನೋ ಹೊಂಚಾಕಿ ಅದನ್ನು ಸಾಯಿಸ್ಬೇಕಂತ ಹೋಗಂಗಿಲ್ಲ. ಅದರದ್ದು ಹೊಟ್ಟೆ ತುಂಬಿತು ಅಂತಂದ್ರೆ ಮುಗೀತು. ಹೊಟ್ಟೆ ತುಂಬಿದ ತೋಳ ಮಲಗೀತು ನೀಂ ಪೆರರ ದಿಟ್ಟಿಸುತ ಕರುಬುವೆಯೋ ಮಂಕುತಿಮ್ಮ. ಆದ್ರ ಮನುಷ್ಯ ನೀನ್ ಮಾತ್ರ ಹಂಗಲ್ಲ, ಇನ್ನೊಬ್ಬರನ್ನ ದಿಟ್ಟಿಸುತ್ತಾ ಅಂದ್ರೆ ನೆಟ್ಟ ದೃಷ್ಟಿಯನ್ನ ಹಂಗೇ ಇಟ್ಕೊಂಡು ನೋಡ್ತಾ ದಿಟ್ಟಿಸುತ್ತಾ, ಪರರ ದಿಟ್ಟಿಸುತ್ತ ಕರುಬುವೆಯೋ ಶಬ್ದ ನೋಡ್ರಿ ಹೆಂಗದ, ಕರುಬು. ಇನ್ನೊಬ್ಬರನ್ನ ಕಂಡು ಮರುಗ್ತೀಯ, ಇನ್ನೊಬ್ಬರನ್ನ ಕಂಡು ನೀನು ಇನ್ನೊಬ್ಬರನ್ನ ಏಳಿಗೆಯನ್ನ ನೀನು ಸಹಿಸಂಗಿಲ್ಲ. ಪರರ ದಿಟ್ಟಿಸುತ್ತ ಕರುಬುವೆಯೋ ಮಂಕುತಿಮ್ಮ ಅಂದ್ರೆ ನಮ್ಮ ಹೊಟ್ಟೆ ತುಂಬಿರ್ಬೋದ್ರಿ. ಅಂದ್ರೆ ಕೆಲವೊಂದ್ಸಲ ಹೆಂಗಿರ್ತದಂದ್ರೆ ಎಷ್ಟೋ ಸಂದರ್ಭದೊಳಗ ನಮಗೇನ್ ಸಿಗ್ಬೇಕು ಅದು ಸಿಕ್ಕಿರ್ತದ್ರಿ. ನಮಗೇನು ಸಿಗಬೇಕು ಅದು ಸಿಕ್ಕರೂ ಕೂಡ ನಾವು ಇನ್ನೊಬ್ಬರ ಹತ್ರ ಇನ್ನೂ ನಮ್ಗಿಂತ ಜಾಸ್ತಿ ಅದಲ್ಲ ಅಂತಂತ ಹೇಳಿ ಕರ್ಬ್ತಿರ್ತೀವಿ. ಯಾಕಂದ್ರೆ ನಮಗೇನು ಬೇಕೋ ಅದನ್ನ ಸಂಪಾದನೆ ಮಾಡೋದಾಗ್ಲಿ, ಅಥವಾ ನಾವು ಮುಂದೆ ಹೋಗ್ಬೇಕು ಅಂತ ಆಸೆ ಪಡೋದಾಗ್ಲಿ, ನಾವು ಜೀವನದೊಳಗೆ ಇನ್ನೂ ಎತ್ತೆತ್ತರಕ್ಕೆ ಬೆಳಿಬೇಕು ಅಂತ ಆಸೆ ಪಡೋದಾಗ್ಲಿ, ಅದು ತಪ್ಪಲ್ಲ, ಅದು ಖಂಡಿತವಾಗ್ಲೂ ತಪ್ಪಲ್ಲ. ಅದಕ್ಕೆ ಏನ್ ಪ್ರಯತ್ನ ಬೇಕೋ ಅದನ್ನ ಮಾಡ್ಬೋದು. ಆದ್ರೆ ಇನ್ನೊಬ್ಬರನ್ನ ಕಂಡು ಹೊಟ್ಟೆ ಕಿಚ್ಚು ಪಡೋದಾಗ್ಲಿ, ಅಥವಾ ಇನ್ನೊಬ್ಬರನ್ನ ಕಂಡು ಹಲಬೋದಾಗ್ಲಿ, ಅಥವಾ ಕರ್ಬೋದಾಗ್ಲಿ ಅದ ಅಲ್ರಿ, ಇದು ಭಾರಿ ಕೆಟ್ಟ ವಿಷಯ. ಅಂದ್ರ ನಮಗೇನ್ ಬೇಕೋ ನಾವು ಅದನ್ನ ಮಾಡ್ಬೇಕು. ಆಮೇಲೆ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ, ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂತೆ, ಆಮೇಲೆ ನಮ್ಮ ಪ್ರಯತ್ನಕ್ಕೆ ತಕ್ಕಂತೆ ನಮಗೇನ್ ಸಿಗ್ಬೇಕು ಅದು ಸಿಗ್ಲಿ, ಅದು ಸಿಗ್ಬೇಕಂತಂದ ಹೇಳಿ ಪ್ರಯತ್ನ ಮಾಡೋದು ಸರಿ. ಆದ್ರೆ ನಮಗಿಂತ ಇನ್ನೊಬ್ಬರ ಹತ್ರ ಯಾರಿಗೋ ಜಾಸ್ತಿ ಅದ ಅಂತಂದು ಹೇಳಿ ಅದನ್ನ ನೋಡಿ ಇನ್ನೊಬ್ಬರನ್ನ ನೋಡಿ ಹಲ್ಬೋದು, ಇನ್ನೊಬ್ಬರನ್ನ ನೋಡಿ ಯಾವಾಗಿದ್ರು ಹೊಟ್ಟೆ ಕಿಚ್ಚು ಪಡೋದು, ಅಸೂಯೆ ಪಡೋದು, ಅವ್ನು ನನ್ಗಿಂತ ಜಾಸ್ತಿ ಸಂಪಾದನೆ ಮಾಡ್ದ, ಅವ್ನು ನನ್ಗಿಂತ ಜಾಸ್ತಿ ದೊಡ್ಡ ಮನೆ ಕಟ್ಟಿದ, ಅಥವಾ ಅವ್ನು ಒಂದೇನೋ ಕಾರ್ ತಗೊಂಡ್ಬಿಟ್ಟ ಅಂತ ಏನ ಮನುಷ್ಯನಲ್ಲಿ ಸಹಜವಾದ ಅಸೂಯೆ, ಸಿಟ್ಟು ಅಥವಾ ಕರುಬುವಂತ ಹಲಬುವಂತ ಗುಣ, ಇನ್ನೊಬ್ರನ್ನ ನೋಡಿ ಸಹಿಸಿಕೊಳ್ಳಾರ್ದಂತ, ಇನ್ನೊಬ್ಬರ ಏಳಿಗೆಯನ್ನ ನೋಡಿ ಸಹಿಸಲಾರ್ದಂತ ಗುಣ ಅದಲ್ರಿ, ಅದು ಬೇಡ. ಅಂದ್ರ ನಮ್ಮ ಏಳಿಗೆಗೆ ಏನು ಬೇಕೋ ಅದನ್ನ ಮಾಡೋಣ. ಆದ್ರೆ ಇನ್ನೊಬ್ಬರನ್ನ ನೋಡಿ ಅಸೂಯೆ ಪಡುವಂಥದ್ದು, ಇನ್ನೊಬ್ರು ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳುವಂಥದ್ದು ಬೇಡ. ನಮ್ಮ ಏಳಿಗೆ, ನಮ್ಮ ಪ್ರಗತಿಯ ಬಗ್ಗೆ ನಾವೇನ್ ಮಾಡ್ಬೇಕು ಅದನ್ನು ಮಾಡೋಣ ಅಂತಂದು ಹೇಳಿ DVG ಅವರು ಹೇಳ್ತಾರ್ರಿ. ಆಮೇಲೆ ಇನ್ನೊಂದು ಮುಖ್ಯವಾದಂಥ ಅಂಶ ಏನಂದ್ರಿ, ಯಾವಾಗಿದ್ರು ನಾವು ಸಮಾಜದೊಳಗೆ ಹೆಂಗ್ ಬದುಕಬೇಕು ಮನುಷ್ಯರಂತಂದ್ರ, ವಿದ್ಯೆಯ ಒಳಗ ಅಥವಾ ಪಾಂಡಿತ್ಯದ ಒಳಗ ತಿಳುವಳಿಕೆ ಅಥವಾ ಜ್ಞಾನದ ವಿಷಯಕ್ಕೆ ಸಂಬಂಧಪಟ್ಟಂಗ ನಮ್ಕಿಂತ ಮ್ಯಾಲೆ ಯಾರಿದಾರ ಅವ್ರು ನೋಡ್ಬೇಕಂತ್ರಿ. ನಮ್ಕಿಂತ ಇನ್ನೂ ಹೆಚ್ಚಿಗೆ ಯಾರು ತಿಳ್ಕೊಂಡಾರ ಅವ್ರನ್ನ ನೋಡ್ಬೇಕಂತ್ರಿ. ಯಾವಾಗ ಶ್ರೀಮಂತಿಕೆಯ ವಿಷಯ ಬರ್ತದೋ ಅಥವಾ ದುಡ್ಡಿನ ವ್ಯವಹಾರ ಬರ್ತದೋ, ದುಡ್ಡಿನ ಒಂದು ವಿಷಯ ಬರ್ತದೋ, ಅದ್ರೊಳಗ ದುಡ್ಡಿನ ವಿಷಯ ಬಂದಾಗ, ಸಂಪತ್ತಿನ ವಿಷಯ ಬಂದಾಗ ನಮ್ಕಿಂತ ಕೆಳಗೆ ಯಾರಿದಾರ ನೋಡ್ಬೇಕಂತ್ರಿ. ನಮ್ಕಿಂತ ಕೆಳಗಿದ್ದವ್ರು ನೋಡಿ ಖುಷಿ ಪಡ್ಬೇಕಂತ್ರಿ. ಅಯ್ಯೋ, ನಮ್ಗೆ ದೇವ್ರು ಇಷ್ಟಾದ್ರೂ ಕೊಟ್ಟಾನಲ್ಲಪ್ಪ, ಇನ್ನು ನಮ್ಕಿಂತ ಎಷ್ಟೋ ಜನ ರೊಕ್ಕಿಲ್ಲ ಅಂತಂದೇಳಿ ಕಷ್ಟಪಡ್ಲಿಕತ್ತಾರ ಜೀವನದೊಳಗ ಅಂತಂದ್ ಹೇಳಿ ಅದನ್ನ ನೋಡಿ ನಾವು ನಮ್ಮನ್ನ ದೇವ್ರು ಎಷ್ಟೋ ಸುಖದಿಂದ ಇಟ್ಟಾನಂತಂದ್ ಹೇಳಿ ನಾವು ತೃಪ್ತಿ ಕಾಣ್ಬೇಕಂತ. ಅಂಥವ್ರಿಗೆ, ನಮ್ಕಿಂತ ಕಮ್ಮಿ ಇದ್ದವ್ರಿಗೆ ನಮ್ ಕಡೆಯಿಂದ ಏನಾದ್ರೂ ಸಹಾಯ ಆಗ್ತದೋ ಅದನ್ನ ಮಾಡ್ಬೇಕಂತ್ರಿ. ಆದ್ರೆ ವಿದ್ಯೆ ಒಳಗ ನಮ್ಕಿಂತ ಮ್ಯಾಲಿದ್ದವ್ರು ನೋಡಿ ನಾವು ಕಲಿಬೇಕಂತ್ರಿ. ಅಂದ್ರ ನಾವು ಅವ್ರಂಗ ಆಗ್ಬೇಕು, ನಾವು ಹೆಚ್ಚು ಹೆಚ್ಚು ತಿಳ್ಕೋಬೇಕು ಅಂತ ಆಸೆ ಪಡ್ಬೇಕು. ಅವರು ಹೆಚ್ಚು ತಿಳ್ಕೊಂಡವ್ರು ಅವ್ರು ಅಲ್ಲಿ ಆ ಮಟ್ಟಕ್ಕೆ ಹೆಂಗ ತಲುಪಿದ್ರು ಅಂತಂದ್ ಹೇಳಿ ನಾವು ಆ ಮಟ್ಟಕ್ಕೆ ತಲುಪಲಿಕ್ಕೆ ಪ್ರಯತ್ನ ಪಡ್ಬೇಕಂತ್ರಿ. ಹಂಗಾಗಿ ಯಾವತ್ತಿಗೂ ನಮ್ಕಿಂತ ಜಾಸ್ತಿ ಯಾರ ಹತ್ರ ಆದ್ರೂ ಇನ್ನೂ ದುಡ್ಡು ಅದ ಅಂತಂದ್ರ ಅದನ್ನ ನೋಡಿ ನಾವು ಕರ್ಬೋದಾಗ್ಲಿ ಹಲ್ಬೋದಾಗ್ಲಿ ಮಾಡಬಾರ್ದು. ನಮ್ಮ ಏಳಿಗೆಯನ್ನು ಮಾತ್ರ ನಾವು ನೋಡ್ಬೇಕು, ನಾವೇನ್ ಕೆಲಸ ಮಾಡ್ಬೇಕು ಅದನ್ನ ನೋಡ್ಬೇಕು ಹೊರತಾಗ್ಲಿ ಹೊಟ್ಟೆ ಕಿಚ್ಚು ಅನ್ನೋದು ಮೊದ್ಲು ನಮ್ಮ ಹೊಟ್ಟೆ ಒಳಗ ಅಂದ್ರ ಯಾವಾಗಿದ್ರು ಸಿಟ್ಟು ತನ್ನ ವೈರಿ ಶಾಂತಿ ಪರರ ವೈರಿ ಅಂದಂಗ ಮೊದ್ಲು ಸಿಟ್ಟು ತನ್ನನ್ನು ಸುಡ್ತದ. ಹಾಗಾಗಿ ನಮ್ಮ ಹೊಟ್ಟೆ ಒಳಗಿನ ಕಿಚ್ಚು ಮೊದ್ಲು ನಮ್ಮನ್ನು ಸುಡ್ತದ ಹೊರತಾಗಿ ಬ್ಯಾರೆದವ್ರನ್ನ ಸುಡ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮನ್ ಮಾತ್ರ ಮೊದ್ಲು ಸುಟ್ಟು ಹಾಕ್ತದ. ಹಂಗಾಗಿ ಹೊಟ್ಟೆ ಕಿಚ್ಚು ಪಡೋದು ಬೇಡ ಅಂತಂದು ಹೇಳಿ ಈ ಕಗ್ಗದ ಮುಖಾಂತರ ಅರ್ಥ ಮಾಡ್ಕೊಂಡ್ರಿ. ಇನ್ನೂ ಯಾವುದೇ ದೃಷ್ಟಿಕೋನಗಳು ಈ ಕಗ್ಗದ ಬಗ್ಗೆ ಇದ್ದಲ್ಲಿ ಅಥವಾ ಇನ್ನೂ ಬೇರೆ ರೀತಿ ಒಳಗೆ ಈ ಕಗ್ಗವನ್ನು ಅರ್ಥೈಸ್ಬೋದು ಅಂತ ನಿಮ್ಗೆ ಅನ್ಸಿದ್ದಲ್ಲಿ ದಯವಿಟ್ಟು ಕಮೆಂಟ್ಸ್ ಬಾಕ್ಸ್ನ ತಿಳಿಸ್ರಿ. ಮತ್ತ ಇನ್ನೊಂದು ಕಗ್ಗದೊಂದಿಗೆ ನಾಳೆ ಸಿಗ್ತೇನ್ರಿ. ಧನ್ಯವಾದಗಳು.